ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಸ್ವಲ್ಪ ಇವತ್ತು ನನ್ನ ಗಂಟ್ಲು ಸರಿ ಇಲ್ಲ. ಇವತ್ತು ಮೊಟ್ಟೆ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ, ಹೊಸ ಥರ ನಾನು ಮಾಡ್ತಾ ಇರೋದು ಹೇಗೆ ಅಂತ. ನೋಡಿ, ಬಾಣಲಿ ಮೇಲೆ ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಈಗ ಈರುಳ್ಳಿ ಹಾಕೋಣ, ಒಂದು 3 ಈರುಳ್ಳಿ. ಓಕೆ, ಇದು ಒಂದು 3 ಜನಕ್ಕೆ ಆಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಒಂದು 3 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿನೂ ಹಾಕಬೇಕಾಗುತ್ತೆ, ಅದರಿಂದ ಒಂದು 2 ಹಸಿಮೆಣ್ಸಿನ್ಕಾಯಿ ಆದರೆ ಸಾಕು. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗಿದೆ, ಸ್ವಲ್ಪ ಒಂದು 50% ಆಗಿದೆ. ಈಗ ಕ್ಯಾರೆಟ್ ಹಾಕೊಳ್ಳೋಣ. ಇದು ವೆಜಿಟೇಬಲ್ ಎಗ್ ಪಲ್ಯ. ಸ್ವಲ್ಪ ಕ್ಯಾರೆಟು ಮತ್ತು ಕಾಲಿಫ್ಲವರ್ ತೊಗೊಂಡಿದ್ದೀನಿ ನಾನು. ಕಾಲಿಫ್ಲವರು ಇದನ್ನು ನಾನು ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ನೀರಲ್ಲಿ ಹಾಕಿ ಬಿಸಿನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಮುಚ್ಚಿ ತೆಗ್ದಿದ್ದೀನಿ. ನೋಡಿ, ಇವಾಗ ಕ್ಯಾರೆಟು ಸ್ವಲ್ಪ ಬೇಯಲಿ. ಸ್ವಲ್ಪ ಕ್ಯಾರೆಟ್ ಬೇಯಿಸ್ಕೊಳ್ಳೋಣ. ನೋಡಿ, ಕ್ಯಾರೆಟ್ ಸ್ವಲ್ಪ ಬೆಂದಿದೆ. ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ, ಸ್ವಲ್ಪ ಒಂದು 1/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಜಾಸ್ತಿ ಹಾಕ್ಬೇಡಿ, ಇದಕ್ಕೆ ಮಸಾಲೆ ಎಲ್ಲ ಸ್ವಲ್ಪ ಸ್ವಲ್ಪ ಕಮ್ಮಿ ಇದ್ರೇ ಚೆನ್ನಾಗಿರೋದು. ಜಾಸ್ತಿ ಏನು ಮಸಾಲೆ ಹಾಕೋಕ್ಕೆ ಹೋಗಬೇಡಿ. ಈ 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕೋಣ, ಚೂರು ಚಿಲ್ಲಿ ಪೌಡರ್ ಹಾಕ್ತೀನಿ ಈಗ. ಸ್ವಲ್ಪ ಗರಂ ಮಸಾಲ ಎಲ್ಲ ಒಂದು ಚೂರು ಚೂರು, ಒಂದು 2 ಪಿಂಚಸ್ ಅಷ್ಟೇ. ಇದಕ್ಕೆ ಮಸಾಲೆ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ. ಓಕೆ, ಇದೊಂದು ಚೂರು ಬೇಯಿಸೋಣ. ನೋಡಿ, ಈಗ ಕ್ಯಾರೆಟ್ ಒಂದು ಸ್ವಲ್ಪ ಬೆಂದಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದ್ರ ಘಮ ಇದಾಗಿದೆ. ಒಂಚೂರು ನೋಡಿ, ಇಷ್ಟೇ, ಸ್ವಲ್ಪ ಒಂದು 2 ಪಿಂಚಸ್ ಅಷ್ಟೇ ಗರಂ ಮಸಾಲ, ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಚಿಲ್ಲಿ ಪೌಡರ್ ನೋಡಿ, ಇಷ್ಟೇ ಚಿಲ್ಲಿ ಪೌಡರು. ಇದು ಮಸಾಲೆ ಸ್ವಲ್ಪ ಕಮ್ಮಿ ಇರಬೇಕು, ಮಸಾಲೆ ಹಾಕ್ದಂಗೂ ಇರಬೇಕು, ಹಾಕದೇ ಇದ್ದಂಗೂ ಇರಬೇಕು, ಆ ಥರ. ಜಾಸ್ತಿ ಆಗಿಬಿಟ್ರೆ ಒಂಥರ ಮುಚ್ಚಿಟ್ಟು ಹೊಡೆಯುತ್ತೆ. ನೋಡಿ, ಈಗ ಟೊಮೊಟೊ ಹಾಕೊಳ್ಳೋಣ. ಸಣ್ಣದಾಗಿ ಹೆಚ್ಚಿರುವಂಥ ಟೊಮೊಟೊ, ಸ್ವಲ್ಪ ಟೊಮೊಟೊ ಫ್ರೈ ಆಗಬೇಕೀಗ.
ಸ್ವಲ್ಪ ಟೊಮೊಟೊ ಫ್ರೈ ಆಗೋದಕ್ಕೆ ಏನು ಮಾಡಬೇಕು, ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿ, ಒಂಚೂರು ಉಪ್ಪು ಹಾಕ್ತೀನಿ ಸ್ವಲ್ಪ, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಈಗ ಸ್ವಲ್ಪ ಫ್ಲೇಮ್ ಸಣ್ಣ ಮಾಡಿಬಿಟ್ಟು ಚೂರು ಮುಚ್ಚಿ ಬೇಯಿಸೋಣ. ನೋಡಿ, ಟೊಮೊಟೊ ಎಲ್ಲ ಫ್ರೈ ಆಯಿತು ಚೆನ್ನಾಗಿ. ನೋಡಿ, ಈ ಥರ ಸ್ವಲ್ಪನೇ ಮಸಾಲೆ ಇರಲಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಸ್ವಲ್ಪ ಮಸಾಲೆ ಹಾಕ್ಬೇಕು ನೀವು ಅಷ್ಟೇ. ನೋಡಿ, ಈಗ ಹೂಕೋಸು ಹಾಕ್ಕೊಳ್ಳೋಣ. ಹೂಕೋಸು ಸಣ್ಣದಾಗಿ ಹೆಚ್ಚಿಬಿಡಿ, ಚೆನ್ನಾಗಿರುತ್ತೆ. ಹೂಕೋಸು ನಾನು ಆಲ್ರೆಡಿ ಬಿಸಿನೀರಲ್ಲಿ ಹಾಕಿರೋದ್ರಿಂದ ಬಿಸಿನೀರಲ್ಲಿ ಅರಿಶಿನ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ನಿಮಿಷ ಒಂದೆರಡು ನಿಮಿಷ ಮುಚ್ಚಿಬಿಟ್ರೆ ಸ್ವಲ್ಪ ಬೆಂದೋಗುತ್ತೆ. ಈಗ ಒಂಚೂರು ತೆಗೆದ್ಬಿಟ್ಟು ಇದನ್ನು ಬೇರೆ ನೀರಿನಲ್ಲಿ ತೊಳೆದ್ಬಿಟ್ಟು ಫ್ರೈ ಮಾಡ್ಕೊಂಡು ಇದಕ್ಕೆ ಫ್ರೈಗೆ ಹಾಕಿದ್ರೆ ಅದು ಬೆಂದೋಗುತ್ತೆ. ಒಂದೆರಡು ನಿಮಿಷ ಮುಚ್ಚೋಣ. ನೋಡಿ, ಇದು ಫ್ರೈ ಆಯಿತು. ಈಗ ನಾನು 3 ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆ ಹಾಕ್ಕೊಳ್ಳಿ. 3 ಮೊಟ್ಟೆ ತೊಗೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಮೊಟ್ಟೆ ಪಲ್ಯ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು. ಯಾವಾಗಲೂ ಬರೀ ಈರುಳ್ಳಿ ಹಾಕಿ ಪಲ್ಯ ಮಾಡೋದಕ್ಕಿಂತ ಇದು ಒಂಥರ ಚೆನ್ನಾಗಿರುತ್ತೆ. ನಿಮಗೆ ಅನ್ನದ ಜೊತೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಚಪಾತಿ ಮತ್ತು ಇದು ರೋಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಒಂದು ಸಲ, ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಮಾಡ್ಕೊತಾ ಇದ್ದರೆ. ಇದು ನಂದು ಓನ್ ರೆಸಿಪಿ. ಒಂದು ಸಲ ಮಾಡಿದ್ದೆ, ಚೆನ್ನಾಗಿ ಅನ್ನಿಸ್ತು. ಎಲ್ಲ ವೆಜಿಟೇಬಲ್ ಇವಾಗ ಕಾಲಿಫ್ಲವರು ತಿಂದಂಗೆ ಆಗುತ್ತೆ, ಕ್ಯಾರೆಟ್ ತಿಂದಂಗೆ ಆಗುತ್ತೆ ಅಲ್ವಾ, ಚೆನ್ನಾಗಿರುತ್ತೆ. ಅದಕ್ಕೆ ಮಾಡ್ಕೊಳ್ಳಿ. ಈಗ ಮೊಟ್ಟೆ ತಿಂದೇ ಇದ್ದವರು ಬರೀ ಕಾಲಿಫ್ಲವರು ಮತ್ತು ಕ್ಯಾರೆಟು ಈರುಳ್ಳಿ ಹಾಕಿ ಈ ಥರ ಪಲ್ಯ ಮಾಡ್ಕೋಬೋದು. ಮೊಟ್ಟೆ ತಿಂದೇ ಇದ್ದವರು ಅದನ್ನು ಸ್ಕಿಪ್ ಮಾಡ್ಬೋದು ನೀವು ಮೊಟ್ಟೆನ. ಮೊಟ್ಟೆ ತಿನ್ನೋರು ಈ ಥರ ಹಿಂಗೆ ಮೊಟ್ಟೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನೀಗ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ. ನೋಡಿ, ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಒಂದು ಬೇಳೆ ಸಾರಿಗೆ ಆಗಲಿ ಯಾವುದಕ್ಕೆ ಆಗಲಿ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ರೋಟಿಗೆ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಸ್ಪೈಸಿ ಬೇಕಾದರೆ ನೀವು ಟೊಮೊಟೊನ ರುಬ್ಬಿಟ್ಟು ಹಾಕಿ, ಅದು ಸ್ವಲ್ಪ ಗೊಜ್ಜಂಗೆ ಬರುತ್ತೆ, ಸ್ವಲ್ಪ ಸ್ಪೈಸಿ. ಈ ಥರ ಉಡಿ ಉಡಿಯಾಗಿ ಬರಲ್ಲ. ಇದು ನಾನು ಇವತ್ತು ಚಪಾತಿಗೆ ಅಂತ ಮಾಡಿರೋದು. ಚೆನ್ನಾಗಿರುತ್ತೆ, ಚಪಾತಿಗೆ ತುಂಬ ಟೇಸ್ಟಾಗಿರುತ್ತೆ. ಬರೀ ಮೊಟ್ಟೆ ಪಲ್ಯ ಅದಕ್ಕಿಂತ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಂದು ಈ ಸಣ್ಣ ವೀಡಿಯೋನ ಮುಗಿಸ್ತೀನಿ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹರಿ ಓಂ, ಜೈ ಭಾರತ್ ಮಾತಾ.